ಗೌರಿ, ಗೌರಿ, ನಾನು ಮಾತಾಡ್ಸೋದಿಲ್ವಾ ನೀನು?
ರೀ, ಪ್ಲೀಸ್, ನನ್ನ ಮೇಲೆ ಇರೋ ಕೈನ ತೆಗೀರಿ ಪ್ಲೀಸ್.
ಯಾಕೆ ಗೌರಿ ಈ ಥರ ಅಂತೀಯ? ನಿನ್ ಮುಟ್ಟೋ ಅಧಿಕಾರ ನನಗಿಲ್ವಾ?
ಪ್ಲೀಸ್ ಶಿವು, ನೀವು ನನ್ನ ಜೊತೆ ಮಾತಾಡೋದೇ ಬಿಟ್ಬಿಡಿ. ನನಗೆ ನಿಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟನೇ ಇಲ್ಲ.
ಯಾಕೆ ಗೌರಿ ಈ ಥರ ಅಂತಿದೀಯಾ? ನಾ ಮಾಡಿರೋದು ತಪ್ಪು ಗೌರಿ, ನನಗೂ ಗೊತ್ತಾಗುತ್ತೆ. ಆದರೆ ಇನ್ಮೇಲಿಂದ ಈ ಥರ ಮಾಡೋದಿಲ್ಲ ಗೌರಿ, ನನ್ ಕ್ಷಮಿಸ್ ಗೌರಿ.
ಅಯ್ಯೋ, ನಿಮ್ಮ ಕ್ಷಮಿಸಕ ನಾನೇನ್ರಿ? ನಿಮ್ಗೆ ಇಷ್ಟ ಬಂದಂಗೆ ನೀವಿರ್ರಿ, ನನಗೆ ಏನು ಕೇಳಲ್ಲ ನಿಮ್ಮನ್ನ. ನಾನು ನಿಮ್ಮ ಮನೆಗೆ ಒಂದು ಕೆಲಸದಳಾಗಿ ಇದ್ದು ಬಿಡ್ತೀನಿ. ನನಗೆ ಅತ್ತಿ ಮಾವ ಬೇಕು, ಅವ್ರು ಆರೋಗ್ಯವಾಗಿರ್ಬೇಕು. ಇದನ್ನೆಲ್ಲ ಹೇಳಿದ್ರ ಅವರು ಬೇಜಾರಾತಾರಂತ ನಾನು ಏನು ಹೇಳಿಲ್ಲ. ನಾನು ಇನ್ಮೇಲಿಂದ ಮನ್ಯಾಗ ಹೆಂಗಿರ್ಬೇಕಂತ ಗೊತ್ತು. ನಿಮ್ಮ ಜೊತೆಗೆ, ಅತ್ತೆ ಮಾವನ ಜೊತೆಗೆ ನಾನೇನು ನೀವು ಮಾಡಿರೋದೇನು ಅತ್ತೆ ಮಾವಗೆ ಹೇಳಲ್ಲ. ನಾನು ಪ್ಲೀಸ್ ನಾನು ಮಾತಾಡಿಸ್ಬೇಡಿ ಅಷ್ಟೇ.
ಪ್ಲೀಸ್ ಗೌರಿ, ಆ ಥರ ಅನ್ಬೇಡ. ನಿನ್ ಜೊತೆ ಮಾತಾಡದೆ ಇರೋಕ್ಕಾಗೋದಿಲ್ಲ ನನಗೆ. ಪ್ಲೀಸ್ ಗೌರಿ, ಎಲ್ಲನೂ ಮರೆತು ಇನ್ಮೇಲಿಂದ ಚೆನ್ನಾಗಿರೋಣ. ನಾನು ಇನ್ನೊಂದ್ಸಾರಿ ಆಕಿ ತಂಟೆಕ ಹೋಗಲ್ಲ. ನಿನ್ನೆ ರಾತ್ರಿನ ಆಕಿಗೆ ಹೇಳಿ ಎಲ್ಲ ಹೇಳಿ ಕಳಿಸಿದ್ದೀನಿ. ಇನ್ಮೇಲಿಂದ ಅವಳನ್ನ ನಾನು ಮರ್ತು ಬಿಡ್ತೀನಿ. ಇನ್ಮೇಲಿಂದ ನಾವಿಬ್ಬರು ಪ್ಲೀಸ್ ಚೆನ್ನಾಗಿರೋಣ ಗೌರಿ.
ಪ್ಲೀಸ್ ಶಿವು, ಆ ವಿಷಯದ ಬಗ್ಗೆ ನನಗೆ ಮಾತಾಡಕ್ಕೆ ಆಗೋದಿಲ್ಲ. ನೀವೇನಾದ್ರೂ ಮಾಡ್ಕೊಳ್ಳಿ, ನಾನು ಏನು ಕೇಳಲ್ಲ. ನನ್ನ ಮಾತಾಡ್ಸೋ ಬಿಟ್ಬಿಡಿ ಅಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು. ನೀವು ಯಾರ ಜೊತೆಗಾದ್ರೂ ಹೋಗ್ರಿ, ಯಾವಾಗಾದ್ರೂ ಮನೆ ಬರ್ರಿ, ಅಲ್ಲೇ ಇರ್ರಿ. ನಾನು ನೋಡಿದ್ರು ನೋಡ್ಲಾರಂಗೆ ಇದ್ದು ಬಿಡ್ತೀನಿ. ಪ್ಲೀಸ್ ನಾನು ಮಾತಾಡೋದೊಂದು ಬಿಟ್ಬಿಡಿ. ನನಗೆ ನಿಮ್ಮ ಮುಖ ನೋಡೋಕ್ಕೂ ಇಷ್ಟ ಆಗ್ತಾ ಇಲ್ಲ ಗೊತ್ತಾ?
ಪ್ಲೀಸ್ ಗೌರಿ, ನಾನು ಕ್ಷಮಿಸಿಬಿಡು. ಇನ್ನೊಂದ್ಸರಿ ಈ ಥರ ಮಾಡೋದಿಲ್ಲ. ಪ್ಲೀಸ್ ಗೌರಿ, ನೀನು ಬಿಟ್ಟಿರಕ್ ಆಗೋದಿಲ್ಲ ಗೌರಿ. ನಾನು ಹೋಗೋದಿಲ್ಲ, ಆಕಿ ತಂಟೆಕ ಹೋಗೋದಿಲ್ಲ ಇನ್ಮೇಲಿಂದ. ನಾನು ಮನೆ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ. ನನಗೆ ನೀನ್ ಬೇಕು ಗೌರಿ.
ಪ್ಲೀಸ್ ಶಿವು, ನನ್ನ ಜೊತೆ ಬಣ್ಣದ ಮಾತು ಆಡಕ್ ಬರಬೇಡಿ. ನನಗೂ ನಾನೇನು ಚಿಕ್ಕವಳಲ್ಲ. ನೀನು ಅವ್ರ ಜೊತೆ ಚೆನ್ನಾಗಿರ್ರಿ, ನಾನೇನು ಬ್ಯಾಡ ಅನ್ನಲ್ಲ. ಈಗ ನನ್ನ ಹತ್ರ ಬಂದು ಆಕಿನ ಮಾತಾಡ್ಸಲ್ಲ ಅಂತಂದು ಮತ್ತೆ ಆಕೆ ಜೊತೆಗೆ ಇರೋದು ಯಾರಾದ್ರೂ ನೋಡಿ ನನಗೆ ಹೇಳಿದ್ರ ತುಂಬಾನೇ ನೋವಾತೈತಿ. ಅದಕ್ಕೆ ನೀವು ಆಕಿನ ಜೊತೆಗೆ ಇದ್ಬಿಡ್ರಿ, ನಾನೇನು ನಿಮ್ಮನ್ನ ಕೇಳಲ್ಲ. ನನ್ನ ಪಾಡಿಗೆ ನಾನು ಬಿಟ್ಬಿಡಿ ಅಷ್ಟೇ ಸಾಕು ನನಗೆ.
ಇಲ್ಲ ಗೌರಿ, ನನಗೆ ಆಕೆ ಬೇಡ, ನನಗೆ ನೀನೇ ಬೇಕು. ಅಪ್ಪ, ಅಮ್ಮ, ಪುಟ್ಟಿ, ನೀನು ನನಗೆ ಫಸ್ಟ್ ಮುಖ್ಯ. ನಾನು ಆಕಿನ ಮಾತಾಡ್ಸೋದಿಲ್ಲ ಇನ್ಮೇಲಿಂದ. ಆಕಿ ಕಣ್ಣೆತ್ತಿ ನೋಡಲ್ಲ, ಆಕಿ ಮುಂದೆ ಬಂದ್ರೂ ಕಣ್ಣೆತ್ತಿ ನೋಡೋದಿಲ್ಲ ಗೌರಿ. ಪ್ಲೀಸ್ ಗೌರಿ, ಮಾತಾಡ್ಸ್ಬೇಡ ಅಂತ ಅಂತ ಮಾತ್ರ ಹೇಳ್ಬೇಡ. ನಿನ್ ಜೊತೆ ಮಾತಾಡೋದು ಬಿಟ್ಟು ಇರೋದು ಆಗೋದಿಲ್ಲ ನನ್ನಿಂದ.
ಶಿವು, ತಗೊಳ್ಳಿ ಟೀ ತಗೋರಿ. ನನಗೆ ನಿಮ್ಮ ಜೊತೆ ಮಾತಾಡಕ ಟೈಮೂ ಇಲ್ಲ. ಪುಟ್ಟಿ ಸ್ಕೂಲಿಗೆ ಹೋಗ್ಬೇಕು. ನಾನಿನ್ನೂ ಅಡುಗೆ ಸಹ ಮಾಡಿಲ್ಲ. ಪ್ಲೀಸ್, ಅಡುಗೆ ಮಾಡಕ್ ಹೋಗ್ತೀನಿ. ತಗೊಳ್ಳಿ ಟೀ ತಗೊಳ್ಳಿ.
ಪ್ಲೀಸ್ ಗೌರಿ, ಆಗ್ಲಿಂದ ಹೇಳ್ತಾ ಇದ್ದೀನಿ, ಇನ್ ಮೇಲಿಂದ ಅಂತ ಕೆಲಸ ಮಾಡೋದಿಲ್ಲ ಅಂತಂದು. ಆದ್ರೂ ನೀನ್ ನನ್ನ ಮಾತು ಕೇಳ್ತಾ ಇಲ್ವಲ್ಲ. ನಾನು ನಿನ್ಗೆ ಅರ್ಥ ಮಾಡಿಸ್ಬೇಕು, ನೀನ್ ನನ್ನ ಮೇಲೆ ನಂಬಿಕೆ ಬರ್ಬೇಕಂದ್ರ ನಾನು ಏನ್ ಮಾಡ್ಲಿ ಹೇಳು, ಅದನ್ನೇ ಮಾಡ್ತೀನಿ.
ಈಗ ನನ್ನ ಪಾಡಿಗೆ ನನ್ ಬಿಟ್ಬಿಟ್ರ ಅದ ನನಗೆ ದೊಡ್ಡ ಸಹಾಯ ನೀವು ಮಾಡೋದು. ಪ್ಲೀಸ್ ಶಿವು, ತಗೊಳ್ಳಿ ಟೀ, ನಾನು ಹೋಗ್ತೀನಿ.
ಪ್ಲೀಸ್ ಗೌರಿ, ನೀನ್ ಬೇಕಾದ್ರೆ ಕಾಲ್ ಬೇಕಾದ್ರೂ ಮುಗಿತೀನಿ. ಪ್ಲೀಸ್ ಗೌರಿ, ನಂಗೆ ಕ್ಷಮಿಸಿದ್ದೀನಿ ಅಂತ ಒಂದ್ಸರಿ ಹೇಳು ಗೌರಿ.
ಶಿವು, ಈಗ ನೀವೇನ್ ಚಾ ತಗಂತೀರ ಇಲ್ಲ? ಇಲ್ಲಾಂದ್ರೆ ನಾನು ಗ್ಯಾಸ್ ಮೇಲೆ ಇಟ್ಟು ಹೋಗ್ತೀನಿ ನೋಡ್ರಿ. ಕುಡಿಯಂಗಿದ್ರೆ ಕುಡೀರಿ, ಇಲ್ಲಾಂದ್ರೆ ಬಿಡಿ, ನನ್ಗೆ ಕೆಲಸ ಇದೆ. ಸರಿ.
ಪ್ಲೀಸ್ ಗೌರಿ, ನಂಗೆ ಕ್ಷಮಿಸು ಗೌರಿ.
ಶಿವು, ಏನ್ ಮಾಡ್ತಾ ಇದ್ದೀರಾ ನೀವು? ಎದ್ದೇಳಿ ಶಿವು. ಹಿಂಗೆಲ್ಲ ಏನ್ ಕಾಲಿಗೆ ಯಾರಾದ್ರೂ ಕಂಡನ ಕಾಲಿ ಬಿಡಿಸ್ಕೊಂಡು ನೋಡಿದ್ದೀರಾ? ಎದ್ದೇಳಿ ಶಿವು, ಎದ್ದೇಳಿ.
ಇಲ್ಲ ಗೌರಿ, ನಾನು ಯಾವುದೇ ಕಾರಣಕ್ಕೂ ಕಾಲ್ ಬಿಡೋದೇ ಇಲ್ಲ. ನೀನ್ ನಾನು ಕ್ಷಮಿಸಿದೀನಿ ಅನ್ನೋವರೆಗೂ ನಾನು ಏನ್ ಹೇಳಿದ್ರು ಕಾಲ್ ಬಿಡೋದಿಲ್ಲ ಗೌರಿ. ಪ್ಲೀಸ್ ಗೌರಿ, ನನ್ ಕ್ಷಮಿಸ್ಬಿಡು ಗೌರಿ. ಇನ್ನೊಂದ್ಸರಿ ತಪ್ಪಾಗದೆ ಇರೋ ಹಾಗೆ ನೋಡ್ಕೋತೀನಿ. ಪ್ಲೀಸ್ ಗೌರಿ.
ಶಿವು, ಪ್ಲೀಸ್ ಶಿವು, ನಿನ್ ಕೈ ಮುಗಿತೀನಿ ಬೇಕಾದ್ರೆ. ಎದ್ದೇಳಿ ಶಿವು.
ಇಲ್ಲ ಗೌರಿ, ನಾನು ಕಾಲ್ ಮಾತ್ರ ಬಿಡೋದಿಲ್ಲ. ನೀನ್ ಇವತ್ತು ನನ್ ಕ್ಷಮಿಸ್ಲೇಬೇಕು. ನಾನು ಇನ್ನೊಂದ್ಸರಿ ಆ ಥರ ಮಾಡೋದೇ ಇಲ್ಲ. ಪ್ಲೀಸ್ ಗೌರಿ, ಕ್ಷಮಿಸ್ ಗೌರಿ.
ಹ್ಮ್, ಸರಿ ಆಯ್ತು ಶಿವು, ಕ್ಷಮಿಸಿದ್ದೀನಿ. ಪ್ಲೀಸ್ ಎದ್ದೇಳಿ, ನನ್ನಿಂದ ನೋಡೋದಾಗ್ತಾ ಇಲ್ಲ ನೀವು ಈ ತರ ಮಾಡೋದು. ಎದ್ದೇಳಿ, ನಾನು ಕ್ಷಮಿಸಿದ್ದೀನಿ.
ನಿಜವಾಗ್ಲೂ ಕ್ಷಮಿಸಿದೀಯ ಗೌರಿ?
ಹ್ಞೂ ರೀ, ಕ್ಷಮಿಸಿದ್ದೀನಿ. ಪ್ಲೀಸ್ ಎದ್ದೇಳಿ ಫಸ್ಟು.
ಹ್ಞೂ, ಸರಿ ಗೌರಿ. ಗೌರಿ, ನಿಜವಾಗ್ಲೂ ನಂಗೆ ಕ್ಷಮಿಸಿದೀಯ ನೀನು?
ಹ್ಞೂ ರೀ, ನಿಜವಾಗ್ಲೂ ಕ್ಷಮಿಸಿದ್ದೀನಿ.
Thank you Gauri, thank you so much. ನಂಗೆ ಕ್ಷಮಿಸಿದ್ದಕ್ಕೆ thank you ಮಾ. ಇನ್ನೊಂದ್ಸರಿ ಆ ಥರ ಯಾವತ್ತೂ ಮಾಡೋದಿಲ್ಲ ಗೌರಿ.
ಹ್ಞೂ ಸರಿ ರೀ, ಇನ್ನೊಂದ್ಸರಿ ಆ ಥರ ಮಾಡಬೇಡಿ ಶಿವು. ನನಗೆ ನೀವು ಆ ಥರ ಮಾಡೋದು ನೋಡೋದಾಗೋದಿಲ್ಲ. ನನ್ನ ಜೀವ ಹೆಂಗಾಗಿತ್ತು ಗೊತ್ತಾ? ನಿಮ್ಮನ್ನ ನಿನ್ನೆ ಆ ರಾತ್ರಿ ನಿಮ್ಮನ್ನ ಹುಡುಗಿ ಜೊತೆ ನೋಡಿದಾಗ ನನ್ನ ಕಳ್ಳೆಲ್ಲ ಕಿವುಚಿದಂಗಾಯ್ತು ಗೊತ್ತಾ ಶಿವು? ನನ್ಗೆ ನಿಮ್ ಬಿಟ್ಟು ಮತ್ತೆ ಯಾರಿದ್ದಾರೆ ಶಿವು? ನೀವೇ ಹಿಂಗ್ ಮಾಡಿದ್ರೆ ಹೆಂಗೆ ಶಿವು?
ಹ್ಮ್, ಸರಿ ಗೌರಿ, ಮತ್ತೆ ಯಾವತ್ತೂ ಈ ಥರ ಮಾಡೋದಿಲ್ಲ ಗೌರಿ. ನಾನು ಕ್ಷಮಿಸಿದ್ದಕ್ಕೆ thanks Gauri.
ಅಯ್ಯೋ, ಇರ್ಲಿ ಬಿಡು ಶಿವು, ಬರ್ರಿ ತಗೊಳ್ಳಿ, ಚಹಾ ಕುಡಿ. ತಗೊಳ್ಳಿ, ಈಗ ಚಹಾ ಕುಡೀರಿ. ಈಗ ಅಡಿಗೆ ಮಾಡ್ತೀನಿ, ಇನ್ನೊಂದ್ ಸ್ವಲ್ಪ ತಡೆದು ಊಟ ಮಾಡುವಂತ್ರಿ. ಈಗ ತಗೊಳ್ಳಿ, ಚಹಾ ಕುಡೀರಿ.
ಸರಿ ಗೌರಿ, ಮುಖ ಮತ್ತ್ಯಾಕೆ ಆ ಥರ ಮಾಡಿದ್ಯಾ ಗೌರಿ? ಇನ್ನೊಂದ್ಸರಿ ಆ ಥರ ಮಾಡೋದಿಲ್ಲ ಅಂತ ಹೇಳಿದ್ದೀನಿ ತಾನೆ. ಸ್ವಲ್ಪ ನಗ್ತಾ ಚಾ ಟೀ ಕೊಡಿ ಗೌರಿ.
ಹಾ, ಸರಿ ರೀ. ಹಾ, ತಗೊಳ್ಳಿ. ಟೀ ಕುಡಿದು ಸ್ನಾನ ಮಾಡಿ ಬರ್ರಿ. ಅಷ್ಟೊತ್ತಿಗೆ ಅಡುಗೆ ರೆಡಿ ಮಾಡಿ ಇರ್ತೀನಿ, ಊಟ ಮಾಡುವಂತ್ರಿ.
ಹಾಂ, ಸರಿ ಗೌರಿ.
ಸರಿ ರೀ, ನೀವು ಚಹಾ ಕುಡೀರಿ. ನಾನು ಅತ್ತೆನ ಹತ್ರ ಹೋಗಿ ಊಟಕ್ಕ ಏನ್ ಅಡುಗೆ ಮಾಡ್ಬೇಕು ಅಂತಂದು ಕೇಳಿ ಅಡುಗೆ ಮಾಡಕ ತರಕಾರಿನ ಕಟ್ ಮಾಡ್ಕೊತೀನಿ.
ಹಾಂ, ಸರಿ ಗೌರಿ.
ಹ್ಮ್, ಸರಿ ಆಯ್ತು ರೀ. ನಾನು ಹೋಗ್ತೀನಿ.
ಇರು ಗೌರಿ, ಒಂದ್ ನಿಮಿಷ, ನಾನು ನಿಮ್ಗೆ ಏನೋ ಹೇಳ್ಬೇಕಿತ್ತು.
ಹೌದೇನ್ರಿ? ಏನ್ ಹೇಳಿ?
ಗೌರಿ, ಗೌರಿ, ಅದು
ಹಾ, ಹೇಳಿ.
ಅದು ಗೌರಿ, I love you Gauri.
ಅಯ್ಯೋ ಹೋಗ್ರಿ, ನನ್ಗೇನು ನಾಚಿಕೆ ಆಗುತ್ತೆ.
ಅಯ್ಯೋ ಪ್ಲೀಸ್ ಗೌರಿ, ನಾಚಿಕೆ ಆಗುತ್ತಂತಂದು ಬಿಡ್ಬೇಡ, ಏನಾದರೂ ಹೇಳು ಗೌರಿ.
ಅಯ್ಯೋ, ಏನ್ ಹೇಳಿರಿ?
ಅಯ್ಯೋ ಗೌರಿ, ಏನಾದರೂ ಹೇಳು ಗೌರಿ.
ಸರಿ, I love you too Shivu.
Thank you Gauri, thank you so much. ಹಾಂ ಸರಿ, ಏನೋ ಕೆಲಸ ಮಾಡ್ತೀನಿ ಅಂದೆಲ್ಲ, ನನಗೆ ತುಂಬಾನೇ ಖುಷಿ ಆಗ್ಬಿಡ್ತು ನೀನು ನಾನು I love you ಅಂದಕ್ಕೆ ನೀನು ರಿಯಾಕ್ಟ್ ಮಾಡಿದಕ್ಕ. ಸರಿ, ಊಟ ಮಾಡಿ. ಇವತ್ತು ನಿನ್ನ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಹೋಗ್ ಅಡುಗೆ ಮಾಡು. ಆಮೇಲೆ ಊಟ ಮಾಡಿದ ಮೇಲೆ ಅಪ್ಪ ಅಮ್ಮಗೆ ಹೇಳಿ ನಿನ್ನ ಫಿಲಮ್ ನೋಡೋಕೆ ಕರ್ಕೊಂಡು ಹೋಗ್ತೀನಿ.
ಹಾ, ಸರಿ ಆಯ್ತು ರೀ. ಎಲ್ಲಾದ್ರೂ ಕರ್ಕೊಂಡು ಹೋಗಂತ್ರಿ, ಬರ್ತೀನಿ. ಈಗ ಫಸ್ಟ್ ಅಡ್ಗೆ ಮಾಡಕ್ ಹೋಗ್ತೀನಿ. ನೀವು ಟೀ ಕುಡ್ದು ಜಳಕ ಮಾಡ್ಕೊಂಡ್ ಬರ್ರಿ.
ಹಾಂ, ಸರಿ ಗೌರಿ.
ಸರಿ ಫ್ರೆಂಡ್ಸ್, ಮತ್ತೆ ಶಿವು ನಾವು ಮೊದ್ಲು ಹೇಗಿದ್ವಿ ಅದೇ ತರಾನೇ ಒಂದಾದ್ವಿ ನೋಡಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.